ಕೃಷಿ ಸಂವಹನ ಯೂಟ್ಯೂಬ್ ಚಾನೆಲ್ನ ವೀಕ್ಷಕ ಮಿತ್ರರಿಗೆಲ್ಲ ಸ್ವಾಗತ. ಸಂಬಾರ ಬೆಳೆಗಳಲ್ಲಿ ಒಂದಾದ ಹಿಂಗು, ಈ ಬೆಳೆಯ ಬಳಕೆ ಮತ್ತು ಬೇಸಾಯದ ಬಗ್ಗೆ ಮಾಹಿತಿಯನ್ನ ಹಂಚಿಕೊಳ್ಳುವುದಾದರೆ, ಹಿಂಗು ಒಂದು ಬಹುವಾರ್ಷಿಕ ಬೆಳೆ, ಅಂದ್ರೆ ಸುಮಾರು 4-5 ವರ್ಷದ ಬೆಳೆ. ಇದನ್ನ ಒಣ ಶೀತ ಪ್ರದೇಶಗಳಲ್ಲಿ ಅಧಿಕವಾಗಿ ಬೆಳೆಯಲಾಗುತ್ತದೆ. ಮುಖ್ಯವಾಗಿ ಇದನ್ನ ಅಂಟು ದ್ರವ್ಯದ ಸಲುವಾಗಿ ಕೃಷಿ ಮಾಡಲಾಗುತ್ತದೆ. ಹಿಂಗನ್ನ ಭಾರತದಲ್ಲಿ ಸರ್ವೇ ಸಾಮಾನ್ಯವಾಗಿ ಬೇಸಾಯ ಮಾಡುತ್ತಿಲ್ಲವಾದರೂ ಅಧಿಕ ಪ್ರಮಾಣದಲ್ಲಿ ಬಳಕೆಯಾಗುತ್ತಿರುವಂತಹ ಒಂದು ಸಂಬಾರ ಪದಾರ್ಥ. ಹಿಂಗನ್ನ ಮುಖ್ಯವಾಗಿ ಸಸ್ಯದ ರೈಸೋಮ್ ಅಂದರೆ ತಾಯಿ ಬೇರಿನಿಂದ ಸಂಗ್ರಹಿಸಲಾಗುತ್ತದೆ. ಹಿಂಗು ಅತಿಯಾದ ಘಾಟು ವಾಸನೆಯನ್ನು ಹೊಂದಿದ್ದು ಸಂಬಾರ ವಸ್ತು, ಸ್ವಾದಯುಕ್ತ ಸುವಾಸನೆ, ಒಗ್ಗರಣೆ ಹಾಗೂ ಸಾಂಪ್ರದಾಯಿಕ ಔಷಧಿಗಳಲ್ಲಿಯೂ ಕೂಡ ಇದನ್ನ ಬಳಕೆ ಮಾಡುತ್ತಾರೆ. ಈ ಬೆಳೆಯ ಬೇಸಾಯದ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ಹಂಚಿಕೊಳ್ಳುವುದಾದರೆ, ಈ ಬೆಳೆಯ ಬೇಸಾಯಕ್ಕೆ ಹವಾಗುಣ ಶೀತಲ ಮತ್ತು ಆರ್ದ್ರ ವಾತಾವರಣವಿರಬೇಕು. ಇದು ಸಮುದ್ರ ಮಟ್ಟದಿಂದ ಸುಮಾರು 1500ರಿಂದ 2500 ಮೀಟರ್ ಎತ್ತರದ ಶೀತ ಆರ್ದ್ರ ಪ್ರದೇಶಗಳಲ್ಲಿ ಉತ್ತಮವಾಗಿ ಬೆಳೆಯುತ್ತದೆ. ಹಿಂಗಿನ ಬೆಳೆಯ ಬೇಸಾಯಕ್ಕೆ ಮಣ್ಣು ಒಣ ಶೀತ ಮರಳು ಅಥವಾ ಪರ್ವತ ಪ್ರದೇಶಗಳ ಉತ್ಕೃಷ್ಟ ಮಣ್ಣು ಸೂಕ್ತ. ಮಣ್ಣಿನ ರಸಸಾರ 6ರಿಂದ 8 ಉತ್ತಮ. ಬಸಿಗಾಲುವೆ ವ್ಯವಸ್ಥೆ ಇರಬೇಕು. ಮರಳು ಅಥವಾ ಮರಳು ಮಿಶ್ರಿತ ಸಾವಯವ ಅಂಶ ಇರುವ ಮಣ್ಣು ಈ ಬೆಳೆಗೆ ಸೂಕ್ತ. ಹಿಂಗು ಬೆಳೆಗೆ ನೀರಿನ ಬಳಕೆ ಕಡಿಮೆ ಇರಬೇಕು, ಇಲ್ಲವಾದಲ್ಲಿ ಬೇರುಗಳು ಕೊಳೆಯಲಾರಂಭಿಸುತ್ತವೆ. ಇದಕ್ಕೆ ನೀರಿನ ಬಳಕೆ ಆದಷ್ಟು ಕಡಿಮೆ ಇದ್ದರೆ ಸೂಕ್ತ. ಇದರ ಬಿತ್ತನೆಯನ್ನು ನೋಡುವುದಾದರೆ, ಬೀಜಗಳನ್ನು ಮೊದಲು ಪಾತಿ ಮಾಡಿ ನಂತರ ನಾಟಿ ಮಾಡಿ ಬೆಳೆಸಬೇಕು ಅಥವಾ ಸೂಕ್ತ ವಿಧಾನದ ಮೂಲಕ ಬೀಜಗಳನ್ನ ನೇರವಾಗಿ ಬಿತ್ತಬಹುದು. ಈ ಬೀಜಗಳು ನಿಧಾನವಾಗಿ ಮೊಳಕೆಯೊಡೆಯುವ ಪ್ರವೃತ್ತಿಯನ್ನು ಹೊಂದಿವೆ. ಬಿತ್ತನೆ ಮಾಡಿದ 3-4 ವಾರಗಳ ನಂತರ ಸುಮಾರು 15ರಿಂದ 20 ಡಿಗ್ರಿ ಉಷ್ಣಾಂಶದ ಸನ್ನಿವೇಶದಲ್ಲಿ ಮೊಳಕೆ ಒಡೆಯುತ್ತವೆ. ಬೀಜ ಬಿತ್ತನೆ ಅಕ್ಟೋಬರ್, ನವೆಂಬರ್ ಅಥವಾ ಮಾರ್ಚ್ ತಿಂಗಳು ಸೂಕ್ತ. ಪಾತಿಗಳಲ್ಲಿ ಬೆಳೆಸಿದ ಸಸಿಗಳಾದರೆ ಅವುಗಳನ್ನ 2-3 ಎಲೆ ಬಂದ ನಂತರ ನಾಟಿ ಮಾಡಬೇಕಾಗುತ್ತದೆ. ಈ ವಿಧಾನದಲ್ಲಿ ಸಸ್ಯಗಳ ನಡುವಿನ ಅಂತರ ಸಮನಾಗಿರುವಂತೆ ಕಾಯ್ದುಕೊಳ್ಳಬೇಕು. ಗಿಡಗಳ ಉತ್ತಮ ಬೆಳವಣಿಗೆಗೆ ಗಿಡದಿಂದ ಗಿಡಕ್ಕೆ 45ರಿಂದ 60 ಸೆಂಟಿಮೀಟರ್ ಅಂತರವಿರಬೇಕು. ಬಿತ್ತನೆ ಮಾಡಿದ ಬೀಜಗಳಲ್ಲಿ 30%ರಿಂದ 40% ಮಾತ್ರ ಮೊಳಕೆ ಒಡೆಯುತ್ತವೆ. ಹೆಚ್ಚಿನ ತೇವಾಂಶದಿಂದ ಬೇರುಗಳು ಸಸ್ಯದ ಬೆಳವಣಿಗೆ ಕುಂಠಿತವಾಗುತ್ತದೆ. ಬೇರು ಮತ್ತು ಅಂಟು ದ್ರವ್ಯಗಳು ಉತ್ತಮವಾಗಿ ರೂಪುಗೊಳ್ಳುವವರೆಗೆ ಸಸ್ಯದ ಬೆಳವಣಿಗೆಯು ಸುಮಾರು 2 ವರ್ಷಗಳವರೆಗೆ ನಿಧಾನಗತಿಯಲ್ಲಿರುತ್ತದೆ. ಈ ಸಸ್ಯಗಳಿಂದ ಇಂಗನ್ನ ಪಡೆಯುವ ವಿಧಾನವನ್ನು ನೋಡುವುದಾದರೆ, ಬಿತ್ತನೆಯಾದ 4-5 ವರ್ಷಗಳ ನಂತರ ಗಿಡಗಳಲ್ಲಿ ದಪ್ಪನಾದ ಮತ್ತು ದಷ್ಟಪುಷ್ಟವಾದ ಬೇರುಗಳನ್ನು ಮಣ್ಣಿನಿಂದ ಬೇರ್ಪಡಿಸಬೇಕು. ಬೇರಿನ ತುದಿಯನ್ನ ಪ್ರತ್ಯೇಕಿಸಿ ಸುತ್ತಮುತ್ತ ಇರುವ ಅಂಟಿರುವ ಮಣ್ಣನ್ನ ಸಾವಕಾಶವಾಗಿ ಬೇರ್ಪಡಿಸಿ ಹರಿತವಾದ ಚಾಕುವಿನಿಂದ ಬೇರಿನ ತುದಿಯನ್ನ ಕತ್ತರಿಸುವುದು. ಈ ರೀತಿ ಕತ್ತರಿಸಲ್ಪಟ್ಟ ಬೇರುಗಳಿಂದ ಹಾಲಿನ ರೂಪದ ಗೋಂದು ಅಥವಾ ದ್ರವ್ಯ ಹೊರಹೊಮ್ಮುತ್ತದೆ. ಈ ಗೋಂದು ದ್ರವ್ಯವು ಅಂಟು ಅಂಟಾಗಿದ್ದು ಬಿಳಿ ಬಣ್ಣದ್ದಾಗಿರುತ್ತದೆ. ಒಣಗಿದ ನಂತರ ಇದು ಕಂದು ಅಥವಾ ಕೆಂಪು ಬಣ್ಣಕ್ಕೆ ತಿರುಗಿ ಕತ್ತರಿಸಿದ 24 ಗಂಟೆಗಳ ನಂತರ ಗೋಂದನ್ನ ಸಂಗ್ರಹಿಸಬೇಕು. ಪ್ರತಿ 3ರಿಂದ 5 ದಿನಗಳಿಗೊಮ್ಮೆ ಬೇರನ್ನ ಹೆಚ್ಚು ಆಳಕ್ಕೆ ಕೊಚ್ಚುತ್ತಾ ಹೋದಾಗ ಈ ಮೂಲಕ 2-3 ತಿಂಗಳವರೆಗೆ ಅಂಟು ದ್ರವ್ಯವನ್ನು ಪಡೆಯುತ್ತಾ ಹೋಗಬಹುದು. ಹೀಗೆ ಸಂಗ್ರಹಿಸಿದ ಅಂಟು ದ್ರವ್ಯವನ್ನು ಸೂರ್ಯನು ಬಿಸಿಲಿನಲ್ಲಿ ಚೆನ್ನಾಗಿ ಒಣಗಿಸಿದಾಗ ಗಟ್ಟಿಯಾದ ಇಂಗು ರೂಪಿತವಾಗುತ್ತದೆ. ಈ ಗಟ್ಟಿ ಇಂಗನ್ನು ಪುಡಿ ಮಾಡಿ ಶುದ್ಧತೆಗೆ ಅನುಸಾರ ಒರಟು ಮತ್ತು ದಪ್ಪ ಪುಡಿ ಹಾಗೂ ಕೆಲವೊಮ್ಮೆ ಇತರೆ ಸೇವಿಸಲರ್ಹ ಪಿಷ್ಟ ಹಾಗೂ ಗೋಂದುಗಳೊಂದಿಗೆ ಮಿಶ್ರಣ ಮಾಡಿ ಭಾಗಶಃ ಘನರೂಪದಲ್ಲಿ ವಾಣಿಜ್ಯ ಬಳಕೆಗೆ ಸರಬರಾಜು ಮಾಡಲಾಗುತ್ತದೆ. ಇನ್ನು ಇಳುವರಿಯನ್ನು ನೋಡುವುದಾದರೆ, ಉತ್ತಮವಾಗಿ ನಿರ್ವಹಿಸಲ್ಪಟ್ಟ ತೋಟಗಳಿಂದ ಪ್ರತಿ ಸಸ್ಯಕ್ಕೆ 50 ಗ್ರಾಂನಂತೆ ಪ್ರತಿ ಎಕರೆಗೆ 250 ಕಿಲೋಗ್ರಾಂಗಳಷ್ಟು ಇಂಗನ್ನು ನಿರೀಕ್ಷೆ ಮಾಡಬಹುದು. ಭಾರತದ ಹಿಮಾಲಯದ ಪ್ರದೇಶಗಳಲ್ಲಿ ಪ್ರಾಯೋಗಿಕವಾಗಿ ಬೆಳೆಯುತ್ತಿರುವ ಬೆಳೆಗಳಲ್ಲಿ ಸಾಮಾನ್ಯವಾಗಿ ಪ್ರತಿ ಗಿಡಕ್ಕೆ 20ರಿಂದ 30 ಗ್ರಾಂ ಈ ಗೋಂದು ದ್ರವ್ಯವನ್ನ ಪಡೆಯಬಹುದಾಗಿದೆ. ಭಾರತದಲ್ಲಿ ಇಂಗನ್ನ ವಾಣಿಜ್ಯ ಮಟ್ಟದಲ್ಲಿ ಬೆಳೆಯಲಾಗುತ್ತಿಲ್ಲ. ಈ ಬೆಳೆಯನ್ನ ಪ್ರಾಯೋಗಿಕವಾಗಿ ಹಿಮಾಚಲ ಪ್ರದೇಶ, ಉತ್ತರಾಖಂಡ, ಲಡಾಖ್, ಸಿಕ್ಕಿಂ ಮತ್ತು ಅರುಣಾಚಲ ಪ್ರದೇಶಗಳಲ್ಲಿ ಒಣ ಶೀತಲ ಪ್ರದೇಶಗಳಲ್ಲಿ ಬೆಳೆಯಲಾಗುತ್ತಿದೆ. ಆದರೆ ಭಾರತವು ಇಂಗನ್ನು ಬಳಸುವಲ್ಲಿ ಮತ್ತು ಆಮದು ಮಾಡಿಕೊಳ್ಳುವಲ್ಲಿ ಪ್ರಥಮ ಸ್ಥಾನದಲ್ಲಿದೆ. ಈ ಬೆಳೆಯ ಬೇಸಾಯಕ್ಕೆ ಸೂಕ್ತ ಹವಾಗುಣ ಭಾರತದಲ್ಲಿಲ್ಲ. ಭಾರತದಲ್ಲಿ ಇದನ್ನು ಅಧಿಕ ಪ್ರಮಾಣದಲ್ಲಿ ಅಡುಗೆಗೆ ಬಳಸುತ್ತಿರುವ ರಾಜ್ಯಗಳೆಂದರೆ ಉತ್ತರ ಪ್ರದೇಶ, ಮಧ್ಯಪ್ರದೇಶ, ಮಹಾರಾಷ್ಟ್ರ, ರಾಜಸ್ಥಾನ ಮತ್ತು ದಕ್ಷಿಣದ ಬಹುತೇಕ ರಾಜ್ಯಗಳು ಇದರ ಬಳಕೆಯಲ್ಲಿ ಮುಂಚೂಣಿಯಲ್ಲಿವೆ. ಇಂಗಿನ ಜಾಗತಿಕ ವಾರ್ಷಿಕ ಉತ್ಪಾದನೆ ಸುಮಾರು 1400ರಿಂದ 1800 ಟನ್ಗಳಷ್ಟೆಂದು ಹೇಳಬಹುದು. ಬಹುಮಟ್ಟಿನ ಪಾಲು ಭಾರತಕ್ಕೆ ರಫ್ತಾಗುತ್ತದೆ. ಭಾರತವು ವಾರ್ಷಿಕ ಸುಮಾರು 1400 ಟನ್ಗಳಷ್ಟು ಇಂಗನ್ನು ಆಮದು ಮಾಡಿಕೊಳ್ಳುತ್ತಿದ್ದು, ಇದರ ಮೌಲ್ಯವು ಅಷ್ಟೇ, ಅಂದರೆ 1400 ಕೋಟಿಗಳಷ್ಟು ಇದೆ. ಇಂಗನ್ನ ಪ್ರಮುಖವಾಗಿ ಬೇಸಾಯ ಮಾಡುತ್ತಿರುವ ರಾಷ್ಟ್ರಗಳಲ್ಲಿ ಆಫ್ಘಾನಿಸ್ತಾನ, ಉಜ್ಬೇಕಿಸ್ತಾನ, ಇರಾನು ಮತ್ತು ಅತ್ಯಲ್ಪ ಪ್ರಮಾಣದಲ್ಲಿ ಆಫ್ಘಾನಿಸ್ತಾನದ ಇಂಗು ಉತ್ಕೃಷ್ಟ ಗುಣಮಟ್ಟದ್ದು. ಬಣ್ಣ, ಸ್ವಾದ, ರುಚಿ. ಆದ್ಯತಾ ವಾಣಿಜ್ಯ ಒಪ್ಪಂದದ ಪ್ರಕಾರಕ್ಕನುಗುಣವಾಗಿ ಈ ಉತ್ಪನ್ನಕ್ಕೆ ಯಾವುದೇ ಆಮದು ಸುಂಕ ವಿಧಿಸುವುದಿಲ್ಲ. ಹಾಗಾಗಿ ವ್ಯಾಪಾರಿ ದೃಷ್ಟಿಯಿಂದ ಆಕರ್ಷಕವಾಗಿದೆ. ಭಾರತವು ಕಚ್ಚಾ ಇಂಗನ್ನ ಆಫ್ಘಾನಿಸ್ತಾನ ಮತ್ತು ಇರಾನ್ನಿಂದ ಆಮದು ಮಾಡಿಕೊಂಡು ಅದನ್ನು ಸಂಸ್ಕರಿಸಿ ಸೂಕ್ತ ಉದ್ದೇಶಕ್ಕೆ ಬೇರೆ ಕಡೆ ಸರಬರಾಜು ಮಾಡುವ ಪ್ರವೃತ್ತಿ ಇದೆ. ಇನ್ನು ಇಂಗಿನ ಬಳಕೆಯ ಬಗ್ಗೆ ನೋಡುವುದಾದರೆ, ಬೇಳೆ ಖಾದ್ಯಗಳು, ಸಾಂಬಾರು, ಉಪ್ಪಿನಕಾಯಿ ಹಾಗೂ ಇತರೆ ತರಕಾರಿ ಆಧಾರಿತ ಖಾದ್ಯಗಳಲ್ಲಿ ಬೆರೆಸಿದಾಗ ಇಂಗು ಒಂದು ರೀತಿಯ ಕಟು ಸ್ವಾದವನ್ನು ನೀಡುತ್ತದೆ. ತುಪ್ಪ ಅಥವಾ ಎಣ್ಣೆಯಲ್ಲಿ ಕರಿದ ತುಸುವೆ ತೂಕದ ಇಂಗು ಅನೇಕ ಸಸ್ಯಾಹಾರಿ ತರಕಾರಿ ಆಧಾರಿತ ಖಾದ್ಯಗಳಿಗೆ ವಿಶಿಷ್ಟ ಸ್ವಾದವನ್ನು ನೀಡುತ್ತದೆ.
ಹಿಂಗನ್ನು ಬಳಸುವುದರಿಂದ ತಿನಿಸುಗಳಲ್ಲಿ ವಿನೂತನ ಸ್ವಾದ ಬಂದು ಆಹಾರ ಸೇವನೆಯ ನಂತರ ಜೀರ್ಣಕ್ರಿಯೆಯ ಪ್ರಕ್ರಿಯೆಗೆ ಸಹಾಯಕವಾಗುತ್ತದೆ. ಕೋಸು, ಹುರುಳಿ, ಹೂಕೋಸು, ಬೆಂಡೆಕಾಯಿ ಅಂತಹ ತರಕಾರಿಗಳಿಂದ ತಯಾರು ಮಾಡಿದ ಖಾದ್ಯಗಳಲ್ಲಿ ಇಂಗಿನ ಬಳಕೆಯು ಉತ್ತಮ ರುಚಿ, ಸ್ವಾದ ಒದಗಿಸುತ್ತದೆ. ಸಮೋಸ, ಚಕೋರಿ, ಪಕೋಡ, ಕುರುಕು ತಿಂಡಿ, ಕಡು ರುಚಿಯ ಸೂಪು ಮತ್ತು ಸಾಂಬಾರುಗಳಲ್ಲಿ ವಿಭಿನ್ನ ಸ್ವಾದಕ್ಕಾಗಿ ಸಾಸಿವೆ ಎಣ್ಣೆಯೊಂದಿಗೆ ಸೇರಿಸಿ ಚಟ್ನಿ ಮತ್ತು ಉಪ್ಪಿನಕಾಯಿಗಳಲ್ಲಿ ಇಂಗಿನ ಬಳಕೆ ಕಂಡುಬರುತ್ತದೆ. ಇನ್ನು ಆರೋಗ್ಯ ನಿರ್ವಹಣೆಯ ಬಗ್ಗೆ ಇಂಗಿನ ಬಳಕೆಯನ್ನು ನೋಡುವುದಾದರೆ, ಜೀರ್ಣಕ್ರಿಯೆಯನ್ನು ಉತ್ತಮಗೊಳಿಸಿ ವಾಯು, ಹೊಟ್ಟೆ ಊತ ಮುಂತಾದ ಸಮಸ್ಯೆಗಳಿಗೆ ಪರಿಹಾರ ನೀಡುತ್ತದೆ. ಅಜೀರ್ಣ, ಮಲಬದ್ಧತೆಗಳನ್ನು ತಡೆಯಲು, ಜೀರ್ಣಕ್ರಿಯೆಯನ್ನು ಉತ್ತಮಗೊಳಿಸಲು ಒಂದು ಚಿಟಿಕೆ ಇಂಗು ಆಹಾರ ಪದಾರ್ಥಗಳಲ್ಲಿ ಅಥವಾ ಬಿಸಿ ನೀರು ಅಥವಾ ಮಜ್ಜಿಗೆಯಲ್ಲಿ ಬೆರೆಸಿ ಸೇವಿಸಬಹುದು. ಬಿಸಿ ನೀರಿನಲ್ಲಿ ಬೆರೆಸಿ ಲೇಹ್ಯ ರೂಪದಲ್ಲಿ ಮಕ್ಕಳ ಹೊಕ್ಕುಳದ ಸುತ್ತ ಹಚ್ಚುವುದರಿಂದ ಉದರ ಸಂಬಂಧಿ ಸಮಸ್ಯೆಗಳು ನಿವಾರಣೆಯಾಗಬಹುದಾಗಿದೆ. ಮಾಂಸಖಂಡಗಳಲ್ಲಿ ಉಂಟಾಗುವ ಬಿಗಿತವನ್ನು ನಿವಾರಿಸುವುದಲ್ಲದೆ ಹೊಟ್ಟೆ ನೋವು, ವಿಸರ್ಜನಾಂಗಗಳಲ್ಲಿ ತುರಿಕೆ, ಮಕ್ಕಳಲ್ಲಿ ಉಂಟಾಗುವ ಅಜೀರ್ಣ, ಅಸ್ತಮ, ಕೆಮ್ಮು, ಶ್ವಾಸಕೋಶಕ್ಕೆ ಸಂಬಂಧಿಸಿದ ತೊಂದರೆ ನಿವಾರಿಸುವಲ್ಲಿ ಇಂಗು ಶ್ವಾಸೋತ್ತರ ಕಾರ್ಯ ನಿರ್ವಹಿಸುತ್ತದೆ. ಉಸಿರಿನಾಳ ಮತ್ತು ಎದೆಯಲ್ಲಿರುವ ಕಫ ಕರಗಿಸಲು, ಕೆಮ್ಮನ್ನು ಕಡಿಮೆ ಮಾಡಲು, ಮೂಗು ಕಟ್ಟಿರುವುದನ್ನು ನಿವಾರಿಸಲು ಬಿಸಿ ನೀರಿನಲ್ಲಿ ಇಂಗನ್ನು ಹಾಕಿ ಬಿಸುಗಾಳಿಯನ್ನು ಉಸಿರಾಡಿಸಬೇಕು. ಹಿಂಗು ತನ್ನ ಸ್ವಾಭಾವಿಕ ಔಷಧಿ ಗುಣಗಳಿಂದಾಗಿ ರಕ್ತದ ಚಲನೆಯನ್ನು ಉತ್ತಮಗೊಳಿಸಿ, ರಕ್ತದೊತ್ತಡವನ್ನು ನಿಯಂತ್ರಣಗೊಳಿಸಿ ದೇಹದೊಳಗೆ ರಕ್ತ ಹೆಪ್ಪುಗಟ್ಟುವುದನ್ನು ತಡೆಯುತ್ತದೆ. ಹಿಂಗಿನ ನೋವು ನಿಯಂತ್ರಕ ಗುಣಗಳಿಂದ ಅದನ್ನು ಹಲ್ಲು ನೋವು, ಕಿವಿ ನೋವು, ಕೀಟ ಕಡಿತ, ಕೀಲು ನೋವು, ಸಂಧಿವಾತ ಮುಂತಾದವುಗಳ ನಿವಾರಣೆಯಲ್ಲಿ ಬಳಸಲಾಗುತ್ತದೆ. ಹಿಂಗಿನ ಉಪಯೋಗದಿಂದಾಗಿ ಪಿತ್ತಕೋಶದ ಆರೋಗ್ಯವು ಉತ್ತಮಗೊಂಡು ದೇಹದಲ್ಲಿನ ಕೆಟ್ಟ ರಾಸಾಯನಿಕಗಳು ಹೊರಹಾಕಲ್ಪಡುತ್ತವೆ. ಸ್ತ್ರೀಯರು ಮಾಸಿಕದ ಕೆಲವು ತೊಂದರೆಗಳನ್ನು ಕಡಿಮೆ ಮಾಡಲು, ಅನಿಯಮಿತ ಮಾಸಿಕಗಳನ್ನು ತಡೆಯಲು ಮತ್ತು ಹಾರ್ಮೋನುಗಳ ವೈಪರೀತ್ಯವನ್ನು ನಿಯಂತ್ರಿಸಲು, ರಕ್ತ ಚಲನೆಯನ್ನು ಉತ್ತಮಗೊಳಿಸಲು ಇಂಗು ಉಪಯುಕ್ತ. ಈಗಾಗಲೇ ರಕ್ತವನ್ನು ತಿಳಿಗೊಳಿಸುವ ಇತರ ಔಷಧಿಗಳನ್ನು ಸೇವಿಸುತ್ತಿರುವವರು ಇಂಗನ್ನ ಬಳಕೆಗೆ ಮುನ್ನ ವೈದ್ಯರನ್ನ ಸಲಹೆ ಪಡೆಯುವುದು ಸೂಕ್ತ. ಇಂಗು ಅತ್ಯಂತ ಕಟು ಸ್ವಾದ ಹೊಂದಿದ್ದು ಅದನ್ನು ಯಾವಾಗಲೂ ಅತ್ಯಂತ ಕಡಿಮೆ ಪ್ರಮಾಣದಲ್ಲಿ ಬಳಸಲಾಗುತ್ತದೆ. ಹಿಂಗಿನ ಅಧಿಕ ಬಳಕೆಯಿಂದ ಉರಿ, ತಲೆನೋವು, ತಲೆಸುತ್ತು, ವಾಂತಿ, ಭೇದಿಯಂತಹ ಸಮಸ್ಯೆಗಳು ತಲೆದೋರುತ್ತವೆ. ಗರ್ಭಿಣಿ ಸ್ತ್ರೀಯರ ಗರ್ಭಕೋಶವನ್ನು ಉಲ್ಬಣಗೊಳಿಸುವ ಸಾಧ್ಯತೆ ಇರುವುದರಿಂದ ಇಂಗಿನ ಬಳಕೆಯನ್ನು ಅತ್ಯಲ್ಪ ಪ್ರಮಾಣದಲ್ಲಿ ಮಾಡಬೇಕು.
ಹಿಂಗಿನ ಸ್ವಾದವನ್ನು ಸಂರಕ್ಷಿಸಲು ಯಾವಾಗಲೂ ಬಿಗಿಯಾದ ಮುಚ್ಚಳವಿರುವ ಡಬ್ಬಗಳಲ್ಲಿ ಶೇಖರಿಸಬೇಕು. ಬಿಗಿಯಾದ ಮುಚ್ಚಳವಿರುವ ಡಬ್ಬಿಗಳಲ್ಲಿ ಶೇಖರಿಸದೆ ಹೋದರೆ ಇಂಗು ಬೇಗ ಹಾಳಾಗಿ ಮನೆಯ ತುಂಬ ಕಟು ವಾಸನೆಯನ್ನು ಹರಡುತ್ತದೆ. ಹೀಗೆ ಇಂಗು ಭಾರತದ ಒಂದು ಅವಿಭಾಜ್ಯ ಆಹಾರ ಪದಾರ್ಥವಾಗಿದ್ದು, ಬೇಸಾಯ ಮಾಡದಿದ್ದರೂ ವ್ಯಾಪಕವಾಗಿ ಬಳಕೆಯಾಗುತ್ತಿದ್ದು, ಭಾರತದ ಆಹಾರ ಪದ್ಧತಿಯಲ್ಲಿ ತನ್ನದೇ ಆದ ಛಾಪನ್ನು ಮೂಡಿಸಿದೆ.